KNN YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ಇವತ್ತಿನ ಟೊಮಾಟೊ ಬೆಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತಿನ ಟೊಮಾಟೊ, ನಾಟಿ ಟೊಮಾಟೊ ಬಂದು ಮೀಡಿಯಮ್ 65ರಿಂದ 70, 75, 80 ರೂಪಾಯಿ ರೇಂಜ್ ಹೋಗಿದೆ. ಎರಡನೇ ಕ್ವಾಲಿಟಿ ಬಂದು 80 ರೂಪಾಯಿಂದ 120, 130, 140 ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮಾಟೊ ಬಂದು 150ರಿಂದ 215 ರೂಪಾಯಿ ನಾಟಿ ಹೋಗಿದೆ.
155, 155, 65, 60 ರೂಪಾಯಿ, 160, 60, 60 ರೂಪಾಯಿ, 170 ರೂಪಾಯಿ, 180 ರೂಪಾಯಿ, 180, 85 ರೂಪಾಯಿ, 190 ರೂಪಾಯಿ, 195, 200 ರೂಪಾಯಿ, 200, 200, 205 ರೂಪಾಯಿ, 205, 210 ರೂಪಾಯಿ, 210, 215 ರೂಪಾಯಿ, 215, 15 ರೂಪಾಯಿ, 215 ರೂಪಾಯಿ.
215 ಹೋಗಿರೋದು ಬಾವು ಟೊಮಾಟೊ. ಸಾವಲ್ಲ 250 ರೂಪಾಯಿಂದ ಕೆಳಗಡೆ ಹೋಗಿದೆ. ಮತ್ತು ಸೀಡ್ ಬಂದು ಮೀಡಿಯಮ್ 75ರಿಂದ 80, 90, 100 ಹೋಗಿದೆ. ಇನ್ನು ಸ್ವಲ್ಪ ಚೆನ್ನಾಗಿ ಸುಮಾರಾಗಿರೋದು 150ವರೆಗೂ ಹೋಗಿದೆ. ಫೈನ್ ಕ್ವಾಲಿಟಿ ಬಂದು 270, 75 ಹೋಗಿದೆ. ತುಂಬ ಚೆನ್ನಾಗಿದೆ ಅದು. ಕಲರು, ಸೈಜು, ಬರ್ತಿ ಎಲ್ಲ ಚೆನ್ನಾಗಿರೋದ್ರಿಂದ 275 ಹೋಗಿದೆ.
200 ರೂಪಾಯಿ, 220 ರೂಪಾಯಿ, 225, 30 ರೂಪಾಯಿ, 40 ರೂಪಾಯಿ, 250, 55, 60 ರೂಪಾಯಿ, 270, 270, 70 ರೂಪಾಯಿ, 200.
ಮತ್ತೆ ಇವತ್ತೇನು ಸಾರ್ವಜನಿಕರಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಕಲ್ಲಂಗಡಿ ಹಣ್ಣಿಗೆ ಕಲರ್ ಇಂಜೆಕ್ಷನ್ ಮಾಡ್ತಾರಂತ, ಅದು ಶುದ್ಧ ಸುಳ್ಳು. ರೈತರಿಗೆ ಅನ್ಯಾಯ ಆಗ್ಲಿ ಅಂತಕ್ಕಂಥ ಯಾರೋ ಸುಳ್ಳು ವದಂತಿನ ಹೊರಡಿಸಿದ್ದಾರೆ. ದಯವಿಟ್ಟು ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಅದಕ್ಕೆ ಕಿವಿಗೊಡ್ಬೇಡಿ. ಕಲ್ಲಂಗಡಿ ಹಣ್ಣು ತಿನ್ನೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾವುದೇ ರೀತಿ ಕಲರ್ ಬರ್ತಕ್ಕಂಥ ಕೆಮಿಕಲ್ ಸಹ ಅಂಟ್ಸೋದಕ್ಕೆ ಆಗೋದಿಲ್ಲ. ಅದನ್ನ ಸುಳ್ಳು ಸುದ್ದಿ ಅಂತ ಹಬ್ಸಿರೋದ್ರಿಂದ ದಯವಿಟ್ಟು ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೀನಿ.